ಹಾಯ್ ಫ್ರೆಂಡ್ಸ್, Ellavu Vismaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೊಂದು ಶುಭ ಸುದ್ದಿ ಏನು ಅಂದರೆ, ಇದು ಶುಭ ಸುದ್ದಿ ಬಂದು ಎರಡು ಮೂರು ದಿನನೇ ಆಗಿರ್ಬೋದು, ಬಟ್ ಇವಾಗ ಹೇಳ್ತಾ ಇದ್ದೀನಿ. ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವ್ರ ಕಡೆಯಿಂದ ಜನಸಾಮಾನ್ಯರಿಗೋಸ್ಕರ ಒಂದು app launch ಮಾಡಿದ್ದಾರೆ. ಈಗ ಜನಸಾಮಾನ್ಯರು ಮೋಸ ಹೋಗ್ತಾವ್ರೆ, ಬರೀ ಫ್ರಾಡ್ ಕಾಲ್ಸು, ಸ್ಕ್ಯಾಮ್ ಮಾಡೋದು, ಅದು ಇದು ಏನೇನೋ ಬರ್ತಾ ಇದ್ದಾವೆ. ಈ ಉದ್ದೇಶನ ಇಟ್ಕೊಂಡು ಅವರು app launch ಮಾಡಿದ್ದಾರೆ. ಆ್ಯಪು ಆ launch ಮಾಡಿರ್ತಕ್ಕಂಥ ಆ್ಯಪು sanchar saathi ಅಂತ ಆ್ಯಪು. ಅದನ್ನು ಹೇಗೆ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಹೇಗೆ ಉಪಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್.
ಶುರು ಮಾಡೋಣ ಬನ್ನಿ. ಫಸ್ಟು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಬೇಕಾಗತ್ತೆ. ಅಲ್ಲಿ ಸರ್ಚ್ಗೆ ಹೋಗ್ಬಿಟ್ಟು Sanchar Saathi, sorry net on ಮಾಡ್ಕೋಬೇಕು, ಆನ್ ಮಾಡ್ಕೊಂಡಿರಲಿಲ್ಲ, ನೆಟ್ ಆನ್ ಮಾಡ್ಕೊಂಡಿರಿ ನೀವು ಕೂಡ. ಸರ್ಚ್ ಮಾಡಿ sanchar saathi ಅನ್ನೋ app ಇಲ್ಲಿ ತೋರಿಸ್ತಾ ಇದೆಯಲ್ಲ, department of telecommunication. So install ಮಾಡ್ಕೋಬೇಕು. ಸೊ ಇನ್ಸ್ಟಾಲ್ ಆಗ್ತಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆಯಿತು. ಸೊ ಓಪನ್ ಕೇಳುತ್ತೆ. ನೆಕ್ಸ್ಟ್ ಫಸ್ಟು ಸೆಕ್ಯೂರಿಟಿ ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ. ಓಪನ್ ಮಾಡ್ಕೊಳ್ಳಿ. sanchar saathi ಅಂತ app ಓಪನ್ ಆಗ್ತಿದೆ. ಇಲ್ಲಿ one two three four five five option ಇದೆ. ಮೇಲ್ಗೆ welcome to sanchar saathi ಅನ್ನುವಂಥ ಸಿಂಬಲ್ ಕಾಣ್ತಿದೆ. ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನಿಂದ ಮೊಬೈಲ್ ಸಬ್ಸ್ಕ್ರೈಬು ಮಾಡ್ಕೋಬೇಕಾಗೋದು ಹಾಗೂ ಸೆಕ್ಯೂರಿಟಿ ಪರ್ಪಸ್ ಇದೆ. ಇದು ಜನಸಾಮಾನ್ಯರಿಗೆ ಹೇಗೆ ಉಪಯೋಗ ಆಗುತ್ತೆ ಅಂತ ಇಲ್ಲಿ ಇದೆ ನೋಡಿ. ರಿಪೋರ್ಟ್ ಸಸ್ಪೆಕ್ಟೆಡ್ ಫ್ರಾಡ್ ಕಮ್ಯುನಿಕೇಷನ್, ಪಕ್ಕ ಫ್ರಾಡ್ ಯಾವುದಿದೆ ಕಂಡುಹಿಡಿಬಹುದು, ಹಾಗೆ ಬ್ಲಾಕ್ ಮಾಡ್ಬೋದು. ಹಾಗೆ ಕನೆಕ್ಷನ್, ನಿಮ್ಮ ಸಿಮ್ನ ಬೇರೆ ಯಾರಾದರೂ ನಿಮ್ಮ ಹೆಸರಲ್ಲಿ ಬೇರೆ ಕನೆಕ್ಷನ್ ತಗೊಂಡಿದ್ದೀರಾ ಅಂತ ಕಂಡುಹಿಡ್ಕೋಬಹುದು. ನಾಲ್ಕನೇದು ಜೆನ್ಯೂನ್ your mobile ಅಂತಿದೆ. ಅಂದರೆ ಮೊಬೈಲು ನೀವು ಯಾವುದಾದ್ರೂ ತಗೊಂಡ್ರೆ ನೋಡಿ, ಮೊಬೈಲ್ ತಗೊಂಡಾಗ ಏನಾದರೂ ಜೆನ್ಯೂನ್ ಆಗಿ ಇದೆಯಾ ಅಥವಾ ಯಾವುದೋ ಫ್ರಾಡ್ ಮೊಬೈಲಾ ಅನ್ನೋಂಥ ಕಂಡುಹಿಡಿಬೋದು. ನೆಕ್ಸ್ಟ್ ಇಲ್ಲಿ ಇನ್ಕಮಿಂಗ್ ಇಂಟರ್ನ್ಯಾಷನಲ್ ಕಾಲ್ ಅಂತ ಇದೆ, ಇಂಡಿಯನ್ ನಂಬರ್ ಅಥವಾ ಯಾವ ಇಂಡಿಯಾದಲ್ಲೇ ಇದ್ಕೊಂಡು ಇಂಟರ್ನ್ಯಾಷನಲ್ ಕಾಲ್ ಥರ ಫ್ರಾಡ್ ಕಾಲ್ ಮಾಡುವಂಥದ್ದು ಏನಾದರೂ ಇದ್ದರೆ ಅದನ್ನು ಇಲ್ಲಿ ರಿಪೋರ್ಟ್ ಮಾಡುತ್ತೆ. ಸೊ ನೆಕ್ಸ್ಟು ಇಲ್ಲಿದೆಯಲ್ಲ, ಎಕ್ಸ್ಪ್ಲೋರ್ ಮಾಡಬೇಕು, ಪ್ರೋಸೆಸ್ ಕೇಳುತ್ತೆ. ಇಲ್ಲಿ ನೋಡ್ತಾ ಇದ್ದರೆ ರಿಜಿಸ್ಟ್ರೇಷನ್ ರಿಕ್ವೆಸ್ಟ್ ಕೇಳ್ತಿದೆ. ಸೊ ಪ್ರೋಸೆಸ್ ಕೊಡಿ, ಮತ್ತೆ ಪ್ರೋಸೆಸ್ ಕೊಡಿ.
ಅಲೋ ಕೊಡಿ, ಲೊ ಮತ್ತು ಫೋನ್ ಅಲೋ ಕೊಡಿ, ಎಸ್ ಎಮ್ ಎಸ್ ಅಲೋ ಕೊಡಿ, ಮತ್ತು ನೇಮ್ ಏನೋ ಒಂದು ಏನೋ ಒಂದು ಹಾಕ್ಬಿಡಿ. ಸೊ ಹಾಕ್ಬಿಟ್ಟು ಪ್ರೊಸೆಸ್ ಕೊಟ್ಟರೆ ಸೊ ಪ್ಲೀಸ್ ವೆಯ್ಟ್ ಅಂತ ಹೇಳ್ತಿದೆ, ಸೆಂಡ್ ಮೆಸೇಜ್ ಅಂತ ಹೋಗ್ತಿದೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಸೊ ಓಕೆ ನೋಡಿ, ಸಕ್ಸಸ್ಫುಲಿ ರಿಜಿಸ್ಟ್ರೇಷನ್ ಅನ್ನೋದು ಆಯಿತು. ಓಕೆ ಕೊಟ್ವಿ. ಈಗ ನೋಡ್ತಾ ಇದ್ದೀರಾ ಸಿಟಿಜನ್ ಸೆಂಟ್ರಿಕ್ ಸರ್ವೀಸ್. ಸೊ ನಮ್ಮ ಬ ನಮ್ಮ ಭಾರತೀಯ ಪ್ರತಿಯೊಬ್ಬ ಪರ್ಸನ್ಗೂ ಯಾವ ರೀತಿಯೂ ಮೋಸ ಆಗೋದಿಲ್ಲ. ಏಕೆಂದರೆ ನೋಡಿ, ನಾನು ಎಕ್ಸಾಂಪಲು ಜೆನ್ಯೂನ್ ಮೊಬೈಲ ನೋಡಿ, genuineness for your mobile handset ಅಂತಿದೆ ನೋಡಿದ್ರ. ಯಾವುದಾದ್ರೂ ಮೊಬೈಲ್ ತೊಗೊಳಕ್ಕೆ ಹೋಗ್ತೀರಾ ಅಂದರೆ ಇಲ್ಲಿ ಇ ಎಮ್ ಐ ನಂಬರ್ ಹೊಡೆದ್ಬಿಟ್ಟು ಸಬ್ಮಿಟ್ ಕೊಟ್ಟ ಅಂದರೆ ಮೊಬೈಲು ಯಾವ ಪಾರ್ಟಿದು, ಏನು ಫ್ರಾಡ್ದ, ಆ್ಯಕ್ಟಿವಲ್ಲಿ ಇದೆಯಾ, ಯಾರ ಹೆಸರಲ್ಲಿದೆ, ಏನು information ಎಲ್ಲ ತೋರಿಸ್ಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಕನೆಕ್ಷನ್, ನಿಮ್ಮ ಮೊಬೈಲ್ ನಂಬರ್ ಏನಾರು ಇದೆಯಾ ಆ ಮೊಬೈಲ್ ನಂಬರ್ ಕಳಿಸ್ಬಿಟ್ರೆ ಸೆಂಡ್ ಮಾಡಿದ್ರೆ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಈ ನಮ್ಮದು ಸಬ್ಮಿಟ್ ಕೊಟ್ಟರೆ ಕರೆಕ್ಟಾಗಿದೆಯಾ ಅಂತ ನಮ್ಮದನ್ನು ತೋರಿಸ್ಬಿಡುತ್ತೆ. ಕೊನೆಯಲ್ಲಿ ನೋಡಿ, ಇಂಟರ್ನ ಇನ್ಕಮಿಂಗ್ ಇಂಟರ್ನ್ಯಾಷನಲ್ ಕಾಲ್, ಆ ಮೊಬೈಲ್ ಯಾವುದಿದೆಯೋ ಆ ನಂಬರ್ನ ಇಲ್ಲಿ ಹೊಡೆದು ಹಿಸ್ಟ್ರಿ ಹೊಡೆದು ಫುಲ್ ಡೀಟೇಲ್ಸ್ ನಾವು ರಿಪೋರ್ಟ್ ಮಾಡ್ಬೋದು. ನಾವು ಕಂಟ್ರಿ ನೋಡಿ, ಕಂಟ್ರಿದೆಲ್ಲ ಆಪ್ಷನ್ ಇದೆ, ಅದನ್ನು ಚೆಕ್ ಮಾಡ್ಕೋಬೋದು. Report incoming international call with Indian number ಅಂತ ಹಾಕಿದ್ದಾರೆ ನೋಡಿ, ಕಾಣಿಸ್ತಿದೆಯಾ ನೋಡಿ. ಈ ಥರ ಇದ್ದರೆ ರಿಪೋರ್ಟ ಮಾಡ್ಬೋದು. ಫಸ್ಟ್ ಒನ್ ಇದೆ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ರಿಪೋರ್ಟ್ ಸಸ್ಪೆಕ್ಟೆಡ್ ಫ್ರಾಡ್ ಕಮ್ಯುನಿಕೇಷನ್ ಅಂತಿದೆ. ಸೊ ಇದು ಅರ್ಥ ಆಗಿರ್ಬೋದಲ್ಲ. ಇದೆಲ್ಲ ಓಪನ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಾವೇ ಹೇಳ್ಕೊಳ್ಬೇಕಾದದ್ದು ಎಲ್ಲ ಡೀಟೇಲ್ ತುಂಬಿಟ್ಟು ಇಲ್ಲಿ ಡಿಸ್ಕ್ಲೇ ಡಿಸ್ಕ್ಲೈಮ್ ಡಿಸ್ಕ್ಲರೇಷನ್ನ ಓಕೆ ಕೊಟ್ಬಿಟ್ಟು ಕೆಳಗಡೆ ಸಬ್ಮಿಟ್ ರಿಕ್ವೆಸ್ಟ್ ಅಂತ ಇರುತ್ತೆ, ಕೊಟ್ಟ ಅಂದರೆ ಅದನ್ನು ನಾವು ಮಾಹಿತಿನ ಕಲೆಕ್ಟ್ ಮಾಡ್ಕೋಬೋದು. ನೋಡಿ, block your lost mobile handset block, ಏನು unblock, request for status, forgot request I D. ಅಂದರೆ ನಮ್ಮ ಮೊಬೈಲು ಕಳೆದೋದ್ರೆ ನಾವು ಬ್ಲಾಕ್ ಮಾಡ್ಬೋದು. ಸೊ ಅದ್ರ ಬಗ್ಗೆಯೂ ಡೀಟೇಲ್ಸ್ ಇದೆ. ಇದು sanchar saathi ಆ್ಯಪ್ನ ವಿಶೇಷ ಲಕ್ಷಣಗಳು. ಇದನ್ನು ಪ್ರತಿಯೊಬ್ಬರು ಇನ್ಸ್ಟಾಲ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ ಸೇಫ್ ಆಗಿರುತ್ತೆ.
ಧನ್ಯವಾದಗಳು ಫ್ರೆಂಡ್ಸ್. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ ನಮಗೊಂದು ಆದ್ಯತೆ ಕೊಡಿ ಫ್ರೆಂಡ್ಸ್. ಧನ್ಯವಾದಗಳು.